ನನ್ನ ನಮಸ್ಕಾರಗಳು. ಈ ದಿವಸ ನಾವು Tavarekere NDA BJP ಮತ್ತು ಜಾತ್ಯತೀತ ಜನತಾದಳ ಇವರ ವತಿಯಿಂದ ಮಾಧ್ಯಮದವ್ರನ್ನ ಕರೆದಿರೋದು ಯಾಕೆ ಅಂದರೆ, ಸ್ಟ್ರೈಕ್ ಮಾಡಿದ್ದೋ ಮೊನ್ನೆ ಅಂತ ನಾವು ಇದು ಮಾಡಿ, ನಾವೇನು ಸ್ಟ್ರೈಕ್ ಮಾಡಿಲ್ಲ. ಅಲ್ಲಿ ಪಂಚಾಯತಿಲಿ ಇಲ್ಲಿ ಗಂಗಾ ಸ್ನಾನ ಮಾಡ್ತಾರೆ ಮೇಯ್ನ್ ರೋಡಲ್ಲಿ, ಅದನ್ನು ತಪ್ಪಿಸಿ, ಮತ್ತು ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗಿದೆ, ಹಾಗೆ ಬಸ್ ಸ್ಟ್ಯಾಂಡ್ ಇಲ್ಲ, ಅದನ್ನು ಕೇಳೋಕ್ಕಷ್ಟೇ. ನಾವೇನು ಪಂಚಾಯತಿ ಹಿಡಿಬೇಕು ಇಲ್ಲ ಪಂಚಾಯತಿಲಿ ಕೂತ್ಕೊಬೇಕು ಅಂತ ಏನು ಮಾಡೋಕ್ಕೋಗಿಲ್ಲ ನಾವು. ಅವ್ರು ಮಾಹಿತಿ ಏನು ಕೊಡ್ತಾರೆ, ಪಂಚಾಯತಿನ ಏನೋ ಮಾಡಿ ನಾವು ಹಿಡಿದ್ಬಿಡ್ಬೇಕು. ಜನ ಓಟ್ ಹಾಕೋರವ್ರಿಗೆ ಮಾಡ್ತಾ ಇದ್ದೀರಾ, ಕೆಲಸ ಮಾಡಿ. ಅವ್ಯವಸ್ಥೆ ಇರೋದನ್ನ ಶಾಸಕರಿಗೆ ಹೇಳಿ ಸರಿಪಡಿಸಿ. ನೀವೇನು ಮೆಂಬರ್ ಇದ್ದೀರಾ, ಇನ್ಕ್ಲೂಡಿಂಗ್ ನಮ್ಮವ್ರಿಗೂ ಸೇರಿಸಿ ಹೇಳಿದ್ದೀವಿ ನಾವು 19 ಜನಕ್ಕೂ. ಅಲ್ಲೇನು ದಳ BJP Congress ಅಂತ ಹೇಳಿಲ್ಲ. ದಯವಿಟ್ಟು ಏನೇ ಆಪಾದನೆಗಳಿದ್ರು ಇದನ್ನ ಊರಲ್ಲಿ ಅದು ಇದು ಅನ್ಕಂಡ ಎಲ್ಲ ನಮ್ಮ ನರಸಿಂಹಮೂರ್ತಿ ಇರ್ಬೋದು, ಶಂಕರೇಗೌಡ ಇರ್ಬೋದು, ನಮ್ಮ ಮಾಲಾ ಗೋಪಾಲ್ ಇರ್ಬೋದು, ಆನಂದ್ ಇರ್ಬೋದು, ನಮ್ಮ ಮೂರ್ತಿ ಇರ್ಬೋದು, ರಾಜಣ್ಣ ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಲಕ್ಷ್ಮಣಣ್ಣ, ಇವರೆಲ್ಲ ನೇತೃತ್ವದಲ್ಲಿ ನಾವು ಸುಮ್ಮನೆ ಒಂದು ಸಣ್ಣದ ಮನವಿ ಕೊಡೋಕ್ಕೋಸ್ಕರ ಮಾಡಿದೀವಿ ನಾವು ರ್ಯಾಲಿ ಅಂತ. ಅಲ್ಲೇನು ರೋಡ್ ಜಾಮ್ ಮಾಡಿಲ್ಲ, ಇಲ್ಲ ಬಂದ್ ಮಾಡಿಲ್ಲ. ಸಿದ್ದಪ್ಪನವರು 2-3 ಜನ 23 ಜನ ಅವರೇ ಅಂದರು, ಇರಲಿ ಹಿರಿಯರು ಅವ್ರು ಅಂದಾಗ ನಮಗೇನು ಅದೇನು ಇದಿಲ್ಲ, 23 ಜನನೇ ನಾವು ಇರೋದಲ್ವಾ, ದಯವಿಟ್ಟು ಕೆಲಸ ಮಾಡಿ, ಊರಿಗೆ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ನಮಸ್ಕಾರಗಳು. ಈ ದಿವಸ ನಾವು Tavarekere NDA BJP ಮತ್ತು ಜಾತ್ಯತೀತ ಜನತಾದಳ ಇವರ ವತಿಯಿಂದ ಮಾಧ್ಯಮದವ್ರನ್ನ ಕರೆದಿರೋದು ಯಾಕೆ ಅಂದರೆ, ಸ್ಟ್ರೈಕ್ ಮಾಡಿದ್ದೋ ಮೊನ್ನೆ ಅಂತ ನಾವು ಇದು ಮಾಡಿ, ನಾವೇನು ಸ್ಟ್ರೈಕ್ ಮಾಡಿಲ್ಲ. ಅಲ್ಲಿ ಪಂಚಾಯತಿಲಿ ಇಲ್ಲಿ ಗಂಗಾ ಸ್ನಾನ ಮಾಡ್ತಾರೆ ಮೇಯ್ನ್ ರೋಡಲ್ಲಿ, ಅದನ್ನು ತಪ್ಪಿಸಿ, ಮತ್ತು ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಆಗಿದೆ, ಹಾಗೆ ಬಸ್ ಸ್ಟ್ಯಾಂಡ್ ಇಲ್ಲ, ಅದನ್ನು ಕೇಳೋಕ್ಕಷ್ಟೇ. ನಾವೇನು ಪಂಚಾಯತಿ ಹಿಡಿಬೇಕು ಇಲ್ಲ ಪಂಚಾಯತಿಲಿ ಕೂತ್ಕೊಬೇಕು ಅಂತ ಏನು ಮಾಡೋಕ್ಕೋಗಿಲ್ಲ ನಾವು. ಅವರು ಮಾಹಿತಿ ಏನು ಕೊಡ್ತಾರೆ, ಪಂಚಾಯತಿನ ಏನೋ ಮಾಡಿ ನಾವು ಹಿಡಿದ್ಬಿಡ್ಬೇಕು. ಜನ ಓಟ್ ಹಾಕೋರವ್ರಿಗೆ ಮಾಡ್ತಾ ಇದ್ದೀರಾ, ಕೆಲಸ ಮಾಡಿ. ಅವ್ಯವಸ್ಥೆ ಇರೋದನ್ನ ಶಾಸಕರಿಗೆ ಹೇಳಿ ಸರಿಪಡಿಸಿ. ನೀವೇನು ಮೆಂಬರ್ ಇದ್ದೀರಾ, ಇನ್ಕ್ಲೂಡಿಂಗ್ ನಮ್ಮವ್ರಿಗೂ ಸೇರಿಸಿ ಹೇಳಿದ್ದೀವಿ ನಾವು 19 ಜನಕ್ಕೂ. ಅಲ್ಲೇನು ದಳ BJP Congress ಅಂತ ಹೇಳಿಲ್ಲ. ದಯವಿಟ್ಟು ಏನೇ ಆಪಾದನೆಗಳಿದ್ರು ಇದನ್ನ ಊರಲ್ಲಿ ಅದು ಇದು ಅನ್ಕಂಡ ಎಲ್ಲ ನಮ್ಮ ನರಸಿಂಹಮೂರ್ತಿ ಇರ್ಬೋದು, ಶಂಕರೇಗೌಡ ಇರ್ಬೋದು, ನಮ್ಮ ಮಾಲಾ ಗೋಪಾಲ್ ಇರ್ಬೋದು, ಆನಂದ್ ಇರ್ಬೋದು, ನಮ್ಮ ಮೂರ್ತಿ ಇರ್ಬೋದು, ರಾಜಣ್ಣ ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಲಕ್ಷ್ಮಣಣ್ಣ, ಇವರೆಲ್ಲ ನೇತೃತ್ವದಲ್ಲಿ ನಾವು ಸುಮ್ಮನೆ ಒಂದು ಸಣ್ಣದ ಮನವಿ ಕೊಡೋಕ್ಕೋಸ್ಕರ ಮಾಡಿದೀವಿ ನಾವು ರ್ಯಾಲಿ ಅಂತ. ಅಲ್ಲೇನು ರೋಡ್ ಜಾಮ್ ಮಾಡಿಲ್ಲ, ಇಲ್ಲ ಬಂದ್ ಮಾಡಿಲ್ಲ. ಸಿದ್ದಪ್ಪನವರು 2-3 ಜನ 23 ಜನ ಅವರೇ ಅಂದರು. ಇರಲಿ, ಹಿರಿಯರು ಅವ್ರು ಅಂದಾಗ ನಮಗೇನು ಅದೇನು ಇದಿಲ್ಲ. 23 ಜನನೇ ನಾವು ಇರೋದಲ್ವಾ, ದಯವಿಟ್ಟು ಕೆಲಸ ಮಾಡಿ, ಊರಿಗೆ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.